Hello everyone, welcome back to my YouTube channel and welcome back to my new vlog. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ತಮ್ನೈಲಲ್ಲೇ ನೋಡಿ ಗೊತ್ತಾಗಿರುತ್ತೆ. ನಾನು ಈವ್ನಿಂಗ್ ಟು ನೈಟ್ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವ್ಲಾಗ್ನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ನನ್ನ ಈವ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗೋದೇ ಒಂದು ಪಾತ್ರೆ ತೊಳೆಯೋದು ಅಥವಾ ಕಸ ಹೊಡೆಯೋದ್ರಿಂದನೇ ಶುರು ಆಗುತ್ತೆ ನನ್ನ ರೊಟೀನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಪಾತ್ರೆ ತೊಳೆಯೋದನ್ನೆಲ್ಲ ನಾನು ತೋರ್ಸೋದಕ್ಕೆ ಹೋಗಿಲ್ಲ, ಯಾಕಂದರೆ ಆಲ್ಮೋಸ್ಟು ನನ್ನ ಎಲ್ಲ ವ್ಲಾಗ್ಗಳಲ್ಲೂ ನೀವು ನಾನು ಮಾಡಿರೋವಂಥ ಕೆಲಸಗಳನ್ನೇ ನೋಡ್ತಾ ಇರ್ತೀರ. ಸೊ ಹಾಗಾಗಿ ನಾನು ಈ ಒಂದು ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡೋದಕ್ಕೆ ಹೋಗಿಲ್ಲ. ಯಾಕಂದರೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೆ ನನ್ನ ಏನು ರಿಯಾಲಿಟಿ ಆಫ್ my life ಏನಿರುತ್ತೆ ಅದನ್ನು ಮಾತ್ರ ನಿಮ್ಗಳ ಮುಂದೆ ತೋರಿಸ್ಬೇಕು ಅಂತ. ನನ್ನ ಲೈಫಲ್ಲಿ ಏನು ನಡೆಯುತ್ತೋ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ವೀಡಿಯೋ ಮಾಡೋದಕ್ಕೋಸ್ಕರ ನಾನು ಯಾವುದೇ ರೀತಿ ಕೆಲಸಗಳನ್ನ ಮಾಡೋದಿಲ್ಲ. ಸೊ ಅದೊಂದು ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಬೇಕಾದ್ರೆ ನಾನು ಅಂದ್ಕೊಂಡಿದ್ದು. ಸೊ ಹಾಗಾಗಿ ನಾನು ಯಾವುದೇ ರೀತಿ ಪ್ರೆಷರ್ ಇಲ್ಲದೇ ನಾನು ನನ್ನ ವ್ಲಾಗ್ಗಳನ್ನ ಶುರು ಮಾಡ್ತೀನಿ. ಯಾಕಂದರೆ ಅಯ್ಯೋ ವೀಡಿಯೋ ಮಾಡಬೇಕು, ನನಗೆ ಅದಿಲ್ಲ ಇದಿಲ್ಲ, ನನ್ನ ಹತ್ರ ಅದಿಲ್ಲ ಇದಿಲ್ಲ ಯಾವತ್ತೂ ಅಂದ್ಕೊಂಡಿಲ್ಲ. ನನ್ನ ಹತ್ರ ಏನಿದೆಯೋ, ಈವನ್ ನನ್ನ ಕಿಚನಲ್ಲಾಗಿರ್ಬೋದು, ನಮ್ಮ ಮನೇಲಾಗಿರ್ಬೋದು, ಏನೇ ಆಗಿರ್ಬೋದು, ನಾನು ಏನಿದೆಯೋ ಅದನ್ನು ಮಾತ್ರ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಅದನ್ನು ನನ್ನ ಕೈಲಿ ತಗೊಳ್ಳೋದಕ್ಕಾಗಿಲ್ವ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಯ್ಯೋ ಅವ್ರ ಹತ್ರ ಅದಿದೆ, ಅದಕ್ಕೆ ಅವ್ರು ಕ್ಲಿಕ್ ಆಗ್ತಿದ್ದಾರೆ, ನನ್ನ ಹತ್ರ ಇದ್ದಿಲ್ಲ, ನಾನು ತಗೋಬೇಕಲ್ಲ, ಆ ಥರ ನಾನು ಯಾವತ್ತೂ ಫೀಲ್ ಮಾಡ್ಕೊ ಅದು ಅವ್ರವ್ರ ಲಕ್ಕು, ಅವ್ರ ಹತ್ರ ಇದೆಯೋ ಇಲ್ವೋ, ನನ್ನ ಹತ್ರನೂ ಇದೆಯೋ ಇಲ್ವೋ ಅದು ನನಗೆ ಬೇಕಾಗಿಲ್ಲ. ಯಾಕಂದರೆ ಅವ್ರವ್ರ ಟ್ಯಾಲೆಂಟು ಅವ್ರವ್ರಿಗೆ ಬಿಟ್ಟಿರೋದು. ಸೊ ನನ್ನಲ್ಲಿರುವಂಥ ಒಂದಿಷ್ಟು ಟ್ಯಾಲೆಂಟ್ನ ನಾನು ಶೋ ಮಾಡಬೇಕಂತಲೇ ನಾವೊಂದು ಈ ಒಂದು ಪ್ಲ್ಯಾಟ್ಫಾರ್ಮ್ನ ತಗೊಂಡಿದ್ದು. ಸೊ ಹಾಗಾಗಿ ನಾನು ಯಾವುದಕ್ಕೂ ವರಿ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಇವನ್ ಕೆಲಸಗಳೇ ಆಗಿರ್ಬೋದು, ಕೆಲವೊಬ್ಬರು ತುಂಬಾ ಮಾತಾಡ್ತಾರೆ, ನಾನು ಮುಂದೆ ಇಲ್ಲದೆ ಇದ್ರೂ ಹಿಂದೆ, ಓ ಇವಳಿಗೆ ಇದು ಬೇಕಾ, ಮನೇಲಿ ಕೂತಿರ್ತಾಳಲ್ಲ ಇನ್ನೇನು ಮಾಡ್ತಾಳೆ, ಕಸ ಹೊಡೆಯೋದು ಪಾತ್ರೆ ತೊಳೆಯೋದೆಲ್ಲ ತೋರಿಸ್ಬೇಕಾ ಅಂತ. ನೀವು ತೋರಿಸಿ, ಯಾರು ಬೇಡ ಅಂತ ಅಂದಿರೋದು? ಕಸ ಹೊಡೆಯೋದು ಪಾತ್ರೆ ತೊಳೆಯೋದು ನೀವು ತೋರಿಸ್ರಪ್ಪ, ಯಾರು ಬೇಡ ಅಂತ ಹೇಳಿರೋದು? ನನ್ನಿಷ್ಟ, ನನ್ನ ಲೈಫು, ನನ್ನ ಒಂದಿದು, ನನ್ನನ್ನು ಯಾರೂ ಕ್ವಶನ್ ಮಾಡಲ್ಲ. ಯಾಕೆ ಅಂದರೆ ನಾನು ಯಾವುದೂ ಕೆಟ್ಟ ಕೆಲಸನ ಮಾಡ್ತಾಯಿಲ್ಲ. ನಾನು ನನ್ನಲ್ಲಿ ಏನಿದೆಯೋ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ, ಅದನ್ನು ಮಾತ್ರ.
ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಬಿಟ್ಟು ನಾನು ಬೇರೆ ಬೇಡದೇ ಇರೋ ಕೆಲಸ ಏನೂ ಮಾಡ್ತಿಲ್ವಲ್ಲ. ಸೊ ನಾನು ಮಾಡೋ ಕೆಲಸದಲ್ಲಿ ನನಗೆ ಯಾವುದೇ ರೀತಿ ಬೇಜಾರಿಲ್ಲ. ಅಯ್ಯೋ ಇವ್ರು ಈ ರೀತಿ ಮಾತಾಡ್ತಿದ್ದಾರೆ, ನಾನು ಇದನ್ನು ಮಾಡಬೇಕಂತನೂ ನನಗೆ ಅನಿಸಿಲ್ಲ. ಯಾಕೆ ಅಂದರೆ ನನ್ನ ಫ್ಯಾಮಿಲಿಲೇ ನನಗೆ ಯಾರೂ ಆ ರೀತಿ ಅನ್ನಲ್ಲ. ಅವಳೇನೋ ಮಾಡ್ತಿದ್ದಾಳೆ ಮಾಡಲಿ ಬಿಡಿ, ಅವಳಿಷ್ಟ ಅಂತಾರೋ ಹೊರ್ತು ಅವಳಿಗೆ ಯಾಕೆ ಬೇಕು ಇದೆಲ್ಲ ಅಂತ ನಂಗೆ ಯಾರೂ ಮಾತಾಡಿಲ್ಲ. ಸೊ ನಮ್ಮವರೇ ನಮಗೆ ಮಾತಾಡಲ್ಲ, ಬೇರೆಯವ್ರ ಬಗ್ಗೆ ಏನಕ್ಕೆ ನಾನು ತಲೆ ಕೆಡಿಸ್ಕೋಬೇಕು ಅಲ್ವಾ? ಸೊ ಹಾಗಾಗಿ ಏನೋ ಮಾತಾಡೋಕ್ಕೆ ಹೋಗಿ ಟಾಪಿಕ್ ಎಲ್ಲೋ ಹೋಗ್ಬಿಡ್ತು. ಸೊ ಕೆಲವೊಂದಿಷ್ಟು ಜನಗಳು ಹಿಂಗೇನೆ, ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿರ್ತೀವಿ, ಅವ್ರ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿ ಅವರ ಒಂದಿಷ್ಟು ಮಾತುಕತೆಗಳನ್ನ ನಮ್ಮ ಫ್ಯಾಮಿಲಿಗೆ ತಂದಾಕ್ಬಿಡ್ತಾರೆ. ಸೊ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡಷ್ಟು ನಮ್ಮ ಲೈಫ್ನ ನಾವು ಹಾಳು ಮಾಡ್ಕೊಳಂಗೆ ಬೇರೆಯವ್ರ ವಿಚಾರಕ್ಕೆ, ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ <clears throat> ಇನ್ನು ಕಸ ಎಲ್ಲ ತೊಳೆದ್ಬಿಟ್ಟು, ಬಾಗಿಲು ಕಸನೂ ತೊಳೆದ್ಬಿಟ್ಟು, ಇವತ್ತು ಗುರುವಾರ ಆಗಿತ್ತು. ಸೊ ಹಾಗಾಗಿ ನಾನು ಗುರುವಾರದ ದಿನ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ದೀಪನ ಹಚ್ಚುತ್ತೀನಿ. ಗುರುಮ ಗುರುವಾರ ಮತ್ತು ಶನಿವಾರ. ಇನ್ನು ಬಾಕಿ ದಿನಗಳಲ್ಲಿ ಆದರೆ ಮಾತ್ರ ಬೆಳಗ್ಗೆ ಸಂಜೆ ದೀಪ ಹಚ್ಚುತ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಒಂದು ಟೈಮು ಸ್ನಾನ ಮಾಡ್ಕೊಂಡು ಏನು ದೀಪ ಹಚ್ಚಿರ್ತೀನೋ ಅದನ್ನೇ. ಸೊ ಇವಾಗ ದೀಪ ಎಲ್ಲ ಹಚ್ಬೇಕಾದ್ರೆ ಚರಿ ಇರಲೇಬೇಕು ದೇವ್ರ ಮನೇಲಿ. ಸೊ ಅಮ್ಮ ನಾನು ಮಾಮಿ ಮಾಡ್ತೀನಿ ಅಂದ್ಕೊಂಡು ಬರ್ತಾರೆ. ಸೊ ಅವ್ರು ಬೇಡ ಅಂದರೆ ಇನ್ನು ರಂಪ ಶುರು ಆಗೋಗ್ಬಿಡುತ್ತೆ. ಹಾಗಾಗಿ ಅವ್ರನ್ನೂ ಕರ್ಕೊಂಡು ದೀಪನ ಹಚ್ಚುತ್ತೀನಿ. ದೀಪ ಎಲ್ಲ ಹಚ್ಚಾದ್ಮೇಲೆ ನನ್ನ ಒಂದು <clears throat> daily ಅಂದರೆ ಡೈಲಿ ರೋಟೀನಲ್ಲಿ ಇಷ್ಟೆಲ್ಲ ಕೆಲಸಗಳು ಮಿಸ್ ಆದ್ರೂ ಒಂದೇ ಒಂದು ಕೆಲಸ ಮಿಸ್ ಆಗದೆ ಇರೋದಂದರೆ ಅದು ಟೀ ಅಥವಾ ಕಾಫಿ. ಈವ್ನಿಂಗ್ ಟೈಮ್ ಇರಲೇಬೇಕು. ಈವ್ನಿಂಗ್ ಅಂತ ಅಲ್ಲ, ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಇರಲೇಬೇಕು. ಅದೊಂದು ಅಡಿಕ್ಷನ್ ಥರ ಆಗೋಗಿದೆ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಕಾಫಿ ಯಾರಾದರೂ ಬಿಟ್ಟಿದ್ದೀರಾ ಅಥವಾ ಕಾಫಿ ಟೀ ಬಿಟ್ಟಿದ್ದೀರಾ, ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ <clears throat> ಬಿಡಬೇಕು ಅಂತ ಅಂದ್ಕೊಂಡು ಬಿಡೋಕ್ಕಾಗ್ತಿಲ್ವಾ ಅಂತ. ಯಾಕಂದರೆ ನಾನು ಹೇಳಬೇಕು ಅಂದರೆ ಒಂದು ವೀಕು ಚಾಲೆಂಜ್ ಕೂಡ ತಗೊಂಡಿದ್ದೆ, ಕಾಫಿ ಟೀ ಮುಟ್ಟಬಾರ್ದು ಕುಡಿಬಾರ್ದು ಅಂತ ಹೇಳಿಬಿಟ್ಟು ಒಂದು ವೀಕು ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಮಾಡಿದೆ. ಟೀ ಕಾಫಿ ಏನೂ ಮುಟ್ಟಿರಲಿಲ್ಲ. ಬಟ್ ಆಫ್ಟರ್ that ನಂಗೆ ಇರೋಕ್ಕಾಗಲಿಲ್ಲ. ಫುಲ್ಲು ಕ್ರೇವಿಂಗ್ಸ್ ಅದ್ರ ಬಗ್ಗೆ, ಟೀ ಕಾಫಿ ಬಗ್ಗೆ ತುಂಬಾ ಟ್ರೈ ಮಾಡಿದ್ದೀನಿ ಇಲ್ಲಿ ತನಕನೂ, ಬಟ್ ಅದು ನನ್ನ ಕೈಲಿ ಆಗಿಲ್ಲ. ದಯವಿಟ್ಟು ಯಾರಾದರೂ ಇದೇ ರೀತಿ ಸಫರ್ ಮಾಡ್ತಾಯಿದ್ದೀರಾ, ಟೀ ಕಾಫಿ ಬಿಡಬೇಕು ಅಂದ್ಕೊಂಡು ಬಿಡೋಕ್ಕಾಗ್ತಿಲ್ವಾ ಅಥವಾ ಅಂದ್ಕೊಂಡು ಬಿಟ್ಟಿದ್ದೀರಾ, ಏನಾದರೂ ಟಿಪ್ಸ್ ಹೇಳಿ ನನಗೆ ಬಿಡೋದಕ್ಕೆ ಅಂತ. ಸೊ ಕಮೆಂಟ್ ಮಾಡಿ ತಿಳಿಸಿ ನನಗೆ, ಯಾರಾದರೂ ಈ ರೀತಿ ಅಂದ್ಕೊಂಡು ಬಿಟ್ಟಿದ್ದರೆ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಶುಗರ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನು ಚೆರಿಗೂ ಸ್ವಲ್ಪ ಹಾಲನ್ನ ಕಾಯಿಸ್ಕೊಟ್ಬಿಟ್ಟು ನಾನು ಕಾಫಿ ಇಟ್ಕೊಂಡು ಬ್ರೆಡ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೆ. ಇವತ್ತು ಮಧ್ಯಾಹ್ನ ಸರಿಯಾಗಿ ಊಟ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬ್ರೆಡ್ಡೆಲ್ಲ ತಿನ್ನೋಣ, ಇನ್ನು ನಾನು ನೈಟ್ ಊಟ ಮಾಡೋದು ತುಂಬಾ ಲೇಟು ಹಾಗಾಗಿ ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ರೆಡ್ನು ರೋಸ್ಟ್ ಮಾಡಿಕೊಂಡು ಚರಿ ನಾನು ಟಿ ವಿ ನೋಡಿಕೊಂಡು ಟೀ ಕಾಫಿ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ಕೊತೀವಿ. ಇನ್ನು ಇವತ್ತಿನ ಅಡುಗೆಗೆ ಬಂದು ಸ್ವಲ್ಪ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಂದೆರಡು ಮೂರು ದಿನದ ಹಿಂದೆ ಸುನಿ ತಲೆ ಕಾಲು ಎರಡೂ ತಂದಿದ್ರು. ಬಟ್ ಕಾಲನ್ನ ಕಟ್ ಮಾಡಿಸ್ಕೊ ಬರಲ್ಲ ನಾವು. ತಲೆ ಕಾಲು ಎರಡು ಒಂದೇ ದಿನ ಮಾಡಿದ್ರೆ ತಿನ್ನೋದಕ್ಕೆ ಒಂಥರ ಆಗುತ್ತೆ, ಮತ್ತು ಎಲ್ಲನೂ ಒಂದೇ ದಿನ ಖಾಲಿ ಮಾಡೋದಕ್ಕಾಗಲ್ಲ, ಹಿಂಸೆ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕಾಲನ್ನ ಕಟ್ ಮಾಡಿಸ್ಕೊಂಬರಲ್ಲ, ಬರೀ ತಲೆ ಮಾತ್ರ ಅವತ್ತಿನ ದಿನ ತಂದಿರ್ತೀವಿ. ತಲೆನ ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಿರಲ್ಲ, ಹಾಗಾಗಿ ತಲೆನ ಫಸ್ಟ್ ಮಾಡ್ಕೊತೀವಿ. ಕಾಲು ಒಂದು ಮೂರು ನಾಲ್ಕು ದಿನ ಇಡ್ಬೋದು. ಸೊ ಹಾಗಾಗಿ ಫ್ರೀಝರಲ್ಲಿ ಇಟ್ ಇಟ್ಟಿದ್ದೆ. ಇನ್ನು ಇವತ್ತು ಗುರುವಾರ ಮತ್ತು ಶುಕ್ರವಾರ ಎರಡು ದಿನವೂ ತಿಂತೀವಿ ನಾವು ನಾನ್ ನಾನ್ ವೆಜ್ಜು. ಹಾಗಾಗಿ ಇವತ್ತು ಮಾಡಿದ್ರೆ ನಾಳೆಗೂ ಆಗೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಇವತ್ತನೇ ಕಾಳು ಸಾಂಬಾರನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ಆ್ಯಕ್ಚುಲಿ <clears throat> ನಾರ್ಮಲಾಗಿ ಎಲ್ಲರೂ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾನು ಮಾಡಿರೋದು. ನಾನು ನಾನ್ ವೆಜ್ಜಲ್ಲಿ ಆ್ಯಕ್ಚುಲಿ ಎಕ್ಸ್ಪರ್ಟ್ ಅಲ್ಲ ಅಡುಗೆ ಮಾಡೋದ್ರಲ್ಲಿ. ನನ್ನ ಬಿಟ್ಟು ನಮ್ಮ ದಿವ್ಯಾ ಮತ್ತು ಕಾವ್ಯ ತುಂಬಾ ಎಕ್ಸ್ಪರ್ಟ್ ಅವರು ಅಡುಗೆ, ವೆಜ್ಜಲ್ಲಾಗಿರ್ಬೋದು ನಾನ್ ವೆಜ್ಜಲ್ಲಾಗಿರ್ಬೋದು. ನನ್ನ ಕಸಿನ್ ಸಿಸ್ಟರ್ಸು ಅವರಿಬ್ಬರು ತುಂಬಾ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾರೆ. ಕೆಲವೊಂದಿಷ್ಟು ಅಡುಗೆಗಳನ್ನ ಗೊತ್ತಾಗದೇ ಇದ್ದಾಗ ನಾನು ಅವ್ರ ಕೈಲೇ ಹೇಳಿಸ್ಕೊಂಡು ಮಾಡೋದು. ಈ ರೀತಿ ನಾನ್ ವೆಜ್ ಅಡುಗೆಗಳನ್ನೆಲ್ಲ ನಾನು ಅವ್ರ ಕೈಲೇ ಹೇಳ್ಸ್ಕೊಂಡು ಮಾಡೋದು, ಮಮ್ಮಿ ಹತ್ರ ಮತ್ತು ಅವ್ರ ಹತ್ರ. ಚಿಕನ್ನು ಇವಾಗ ಸ್ವಲ್ಪ ಪರವಾಗಿಲ್ಲ, ಮದುವೆ ಆದಮೇಲೆ ಏನೋ ತಕ್ಕ ಮಟ್ಟಿಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ ಚಿಕನ್ನು. ಅದರಲ್ಲಿ ಪಲಾವ್, ಫ್ರೈ, ಕಬಾಬ್ ಇದೆಲ್ಲ ಚೆನ್ನಾಗಿ ಮಾಡ್ತೀನಿ. ಬಟ್ ಮಟನಲ್ಲಿ ಮಟನು ಮಾಡೋಕ್ಕೆ ಬರಲ್ಲ ನನಗೆ ಸರಿಯಾಗಿ. ಮಟನು, ಈ ತಲೆಕಾಲು ಇದೆಲ್ಲ ಮಾಡೋಕ್ಕೆ ಬರಲ್ಲ. ಇನ್ನು ದುಡ್ಡು ಕೊಟ್ಟು ತಂದಿರ್ತಾರೆ, ವೇಸ್ಟು ಮಾಡೋದಕ್ಕಾಗಲ್ಲ, ಚೆನ್ನಾಗಾಗಿಲ್ಲ ಅಂದರೆ ತಿನ್ನೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಭಯದಿಂದನೇ ಇದೆಲ್ಲ ಅಡುಗೆ ಮಾಡ್ತೀನಿ ಅಂತ ಅನ್ಬೋದು. ಸುನಿ ಆ್ಯಕ್ಚುಲಿ ಕಾಲು ಸೂಪ್ ಥರ ಮಾಡು ಅಂತ ಹೇಳಿದರು. ಆದರೆ ನನಗೆ ಏನಂದರೆ ಬಾಣಂತಿಯಲ್ಲಿ ಕಾಲು ಸೂಪ್ನ ಕುಡಿಸಿ ಕುಡಿಸಿ ಅದೊಂದು ಬೇಜಾರಾಗೋಗ್ಬಿಟ್ಟಿದೆ, ನಂಗೆ ವಾಕ್ರಕ್ಕೆ ಬರೋಂಗಾಗುತ್ತೆ ಕಾಲು ಸೂಪ್ನ ನೆನೆಸ್ಕೊಂಡ್ರೆ. ಸೊ ಹಾಗಾಗಿ ನಾನು ಕಾಲು ಸೂಪ್ ಮಾಡೋದಕ್ಕೆ ಹೋಗಲಿಲ್ಲ, ಸಾಂಬಾರೇ ಮಾಡಿದ್ರೆ ಹೆಂಗೋ ನಾಳೆಗೂ ಅಡುಗೆ ಮಾಡೋ ರೀತಿ ಇರಲ್ಲ. ಅಂದರೆ ಸಂಜೆ ಟೈಮು ನಾನು ಈ ರೀತಿ ಸಾಂಬಾರು ಏನಾದರೂ ಮಾಡಿದಾಗ ವೆಜ್ಜಲ್ಲಾಗಲಿ ನಾನ್ ವೆಜ್ಜಲ್ಲಾಗಲಿ ಎರಡು ದಿನಕ್ಕೆ ಆಗೋ ರೀತಿ ಮಾಡ್ಕೊತೀನಿ. ನನಗೆ ಡೈಲಿ ಅಡುಗೆ ಮಾಡೋದಕ್ಕೆ ನೈಟ್ ಟೈಮು ಬೇಜಾರಾಗಿ ಹೋಗ್ಬಿಡುತ್ತೆ. ಇನ್ನು ಚರಿನೂ ಸ್ವಲ್ಪ ಕಾಟ ಕೊಡೋದ್ರಿಂದ ಸ್ವಲ್ಪ ಹಿಂಸೆ ಆಗೋಗ್ಬಿಡುತ್ತೆ. ಹಾಗಾಗಿ ತಿಂಡಿ ಬೇಕಾದರೆ ಅವರು ಎದ್ದೇಳೋ ಅಷ್ಟ್ರಲ್ಲಿ ಮಾಡ್ತೀನಲ್ವ, ಏನೂ ಅನಿಸಲ್ಲ. ಬಟ್ ಅಡುಗೆ ಎಲ್ಲ ಸಂಜೆ ಟೈಮು ಸ್ವಲ್ಪ ಹಿಂಸೆ ಅನಿಸುತ್ತೆ ಅಂದ್ಬಿಟ್ಟು ನಾನು ಎರಡು ದಿನಕ್ಕೆ ಆಗೋ ರೀತಿ ಮಾಡ್ಕೊತೀನಿ. ಡೈಲಿ ಅಡುಗೆ ಏನು ಮಾಡೋದಕ್ಕೆ ಹೋಗಲ್ಲ ನಾನು. ಕೆಲವೊಬ್ಬರು ಮನೆಗಳಲ್ಲಿ ಅದೇ ರೀತಿ ಡೈಲಿ ಅಡುಗೆ ಮಾಡೋದಕ್ಕೆ ಇಷ್ಟಪಡಲ್ಲ, ಎಲ್ಲೋ ಸಾಮಾನ್ಯವಾಗಿ ತಿನ್ನಲ್ಲ ಅವರು, ನೆನ್ನೆ ಸಾಂಬಾರು ಇವತ್ತು ತಿನ್ನಲ್ಲ ಅನ್ನೋರು ಡೈಲಿ ಅಡುಗೆನ ಮಾಡ್ಕೊತಾರೆ. ಅದನ್ನು ಬಿಟ್ಟರೆ ನಮ್ಮ ಮಮ್ಮಿ ಆಗಿರ್ಬೋದು ಅಥವಾ ನಮ್ಮ ಫ್ಯಾಮ್ಲೀಲಿ ಆಲ್ಮೋಸ್ಟ್ ನಂಗೆ ಗೊತ್ತಿರೋಂಗೆ ಎಲ್ಲರೂ ಸಾಂಬಾರಿದ್ದರೆ ಅಕ್ಕಿ ಹಾಕ್ತಾಯಿದ್ದೀನಿ ಕಣವ್ವ ಅಂತ ಅಂದಿರ್ತಾರೆ. ಸೊ ಆ ರೀತಿಯೇ ಸಿಚುವೇಶನ್ಗಳು ಆ ರೀತಿ ಡಿಮ್ಯಾಂಡ್ ಮಾಡಿಬಿಡುತ್ತೆ ನಮಗೆ. ಕೆಲವೊಂದು ಸಲ ಏನೋ ಕೆಲಸ ತುಂಬಾ ಮಾಡಿರ್ತೀವೋ ಅಥವಾ ಏನೋ ಇರುತ್ತೋ, ಸೊ ಹಾಗಾಗಿ ಇರೋ ಸಾಂಬಾರಿಗೆ ಮುದ್ದೆ ಮಾಡ್ಕೊಳ್ಳೋದು ಅಥವಾ ಅನ್ನ ಮಾಡ್ಕೊಳ್ಳೋದು ಈ ರೀತಿ ಮಾಡ್ತಾಯಿರ್ತೀನಿ ನಾನು. ಸೊ ಇದನ್ನು ಎರಡು ದಿನಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಮಾಡಿಕೊಂಡೆ ಕಾಳು ಸಾಂಬಾರನ್ನ. ಇನ್ನು ಅದೆಲ್ಲ ಆದಮೇಲೆ ಸುನಿ ಒಂದು ಗಡಿಯಾರನ ತಂದಿದ್ದರು ಅಂಗಡಿಲೇ.
ಕೊಡ್ತಾರಲ್ವ ಕೆಲವೊಂದು ಪ್ರಾಡಕ್ಟ್ಗಳಿಗೆ, ಅಂದರೆ ಏನು ಅಂಗಡೀಲಿ ಏನಾದರೂ ಬಂದಿದ್ದರೆ ಅದ್ರ ಜೊತೆಗೆ ಒಂದು ಏನಾದರೂ ಐಟಮ್ನ ಫ್ರೀ ಬಿಟ್ಟಿರ್ತಾರಲ್ವ, ಆ ರೀತಿ ಗಡಿಯಾರನೂ ಬಂದಿತ್ತು ಇವ್ರಿಗೆ. ಹಾಗಾಗಿ ಗಡಿಯಾರ ಎಲ್ಲ ತಂದು ಫಿಕ್ಸ್ ಮಾಡಿ ಇಟ್ಬಿಟ್ಟು ಇನ್ನು ಊಟ ಎಲ್ಲ ಕೂತ್ಕೊಂಡು ಮಾಡಿದ್ವಿ. ಸಾಂಬಾರು ಹೆಂಗೆಂಗೋ ಆಗುತ್ತೇನೋ ಅಂತ ಅಂದ್ಕೊಂಡೆ, ಏನೂ ಆಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಬಟ್ ಕಾಲನ್ನ ತುಂಬಾ ವಿಷಲ್ ಹೊಡೆಸ್ಬೇಕು, ತುಂಬಾ ಗಟ್ಟಿ ಅದು, ಬೇಯೋದಕ್ಕೆ ಸ್ವಲ್ಪ ಹಿಂಸೆ. ಅದನ್ನು ತಿನ್ನೋರ್ಗೂ ಕೂಡ ಹಲ್ಲು ಗಟ್ಟಿಯಾಗಿರ್ಬೇಕಷ್ಟೇ. ಈ ವಯಸ್ಸಾದವರೆಲ್ಲ ಕಾಲೆಲ್ಲ ತಿನ್ನೋದಕ್ಕಾಗಲ್ಲ ನನ್ನ ಪ್ರಕಾರ. ತಿನ್ನಬೇಕು ಅಂದರೆ ಫುಲ್ಲು ವಿಷಲ್ ಹೊಡೆಸ್ಬೇಕಷ್ಟೇ. ಅದೇನಪ್ಪ ಅಂದರೆ ಅದ್ರದ್ದು ಮೂಳೆನ ಗಟ್ಟಿ ಮಾಡುತ್ತೆ ಅನ್ನೋದೊಂದೇ ಅದು ನನ್ನ ಪ್ರಕಾರ. ಹಾಗಾಗಿ ಬಾಣಂತಿಯರಿಗೂ ಅದನ್ನು ಸೂಪ್ ಮಾಡಿ ಕುಡಿಸೋದು. ಇನ್ನು ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಸುನಿ ಇವತ್ತು ಒಂದೆರಡು ಎಗ್ ಪಪ್ಸ್ ಮತ್ತು ಪಾನಿಪುರಿನ ತಂದಿದ್ದರು. ಆ್ಯಕ್ಚುಲಿ ನೆನ್ನೆ ಪಾನಿಪುರಿನ ತಂದುಬಿಟ್ಟು ಇವರು ಮನೆ ಒಳಗಡೆ ತಂದಿಲ್ಲ. ಯಾಕೆಂದರೆ ಚೆರಿ ನಾನು ಈ ಥರ ಏನಾದರೂ ಕುರುಕಲು ತಿಂಡಿ ನೋಡಿದ್ರೆ ಊಟನ ಸರಿಯಾಗಿ ಮಾಡಲ್ಲ, ಇವರು ಪಾನಿಪುರಿ ನೋಡಿದ್ರೆ ಊಟ ಸರಿಯಾಗಿ ಮಾಡಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ಬೈಕ್ ಮೇಲೆ ಇಟ್ಟಿದ್ದಾರೆ. ಬೈಕ್ ಮೇಲೆ ಇಟ್ಟಿದ್ರೆ ಇಲ್ಲೊಂದು ನಾಯಿ ಒಂದು ಒಂಬತ್ತು ಮರಿನ ಹಾಕ್ಬಿಟ್ಟಿದೆ. ಅದು ಇಲ್ಲೇ ಮನೆ ಮುಂದೆ, ಮನೆ ಪಕ್ಕ, ನಮ್ಮ ಮನೆ ಮುಂದೆನೇ ಮಲ್ಕೊಳ್ಳೋದು ನೈಟ್ ಟೈಮೆಲ್ಲ. ಸೊ ಗಾಡಿ ಮೇಲೆ ಹತ್ತಿ ಪಾನಿಪುರಿನ ಸೈಡ್ಗೆಲ್ಲ ಎಳ್ಕೊಂಡೋಗಿ ಎಲ್ಲ ಗಜಿಬಿಜಿ ಮಾಡಾಕ್ಬಿಟ್ಟಿದ್ರು ನಾಯಿ. ಸೊ ಹಾಗಾಗಿ ಇವ್ರು ಬೇಜಾರು ಮಾಡ್ಕೊಂಡಿದ್ರು, ತಂದಿದ್ದು ತಿನ್ನೋಕ್ಕಾಗಲಿಲ್ವಲ್ಲ ಅಂತ, ಅದಕ್ಕೆ ನೆನ್ನೆ ತಿಂದಿಲ್ವಲ್ಲ ಅಂತ ಅಂದ್ಬಿಟ್ಟು ಇವತ್ತು ಕೂಡ ತಂದಿದ್ರು. ಅದನ್ನು ಊಟ ಎಲ್ಲ ಆದಮೇಲೆ ಟಿ ವಿನ ನೋಡಿಕೊಂಡು ನಾವು ಮೂರು ಜನನೂ ಕೂತ್ಕೊಂಡು ತಂದಿರೋದನ್ನ ತಿನ್ಕೊಂಡು ಎಂಜಾಯ್ನ ಮಾಡ್ತಾಯಿದ್ವಿ. ಸೊ ನಾನಿವತ್ತು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಿಮ್ಮ ಮುಂದೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಕೆಲವೊಂದಿಷ್ಟು ಈಗ ಅಡುಗೆ ಆಗಿರ್ಬೋದು, ಟೈಮಿಂಗ್ಸ್ ಆಗಿರ್ಬೋದು, ಅಷ್ಟು ಮಾತ್ರ ಚೇಂಜ್ ಇರುತ್ತೆ. ಅದನ್ನು ಹೊರ್ತುಪಡಿಸಿ ನನ್ನ ಡೈಲಿ ಈವ್ನಿಂಗ್ ಟು ನೈಟ್ ರೋಟೀನಲ್ಲಿ ಆಲ್ಮೋಸ್ಟ್ ಇದೇ ಕೆಲಸಗಳಿರುತ್ತೆ. ಸೊ ಹಾಗಾಗಿ ನಾನೇನು ಇದ್ದೀನೋ ಅದನ್ನು ಮಾತ್ರ ನಿಮ್ಮ ಮುಂದೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಾನು ಮೊದಲೇ ಹೇಳ್ದಂಗೆ ಲೈಕ್, ಶೇರ್, ಕಮೆಂಟ್, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇನ್ನಿದೆಲ್ಲ ಆದಮೇಲೆ ಚೆರಿನ ಮಲಗ್ಸೋದೇ ನಮಗೊಂದು ಟಾಸ್ಕ್ ಆಗಿರುತ್ತೆ. ಯಾಕೆಂದರೆ ನಾನು ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಥರ ಮಲ್ಕೊಳ್ಳೋದಕ್ಕೆ ತುಂಬಾ ಹಿಂಸೆ ಕೊಡ್ತಾಯಿದ್ದಾರೆ. ಸೊ ಹಾಗಾಗಿ ಇವ್ರಿಗೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ನ ಕೊಟ್ಬಿಟ್ಟು ಆಮೇಲಿಂದ ಬೆಡ್ಗೆ ಕರ್ಕೊಂಡು ಹೋಗ್ತೀವಿ ನಾವು. ಸೊ ಇದಾಗಿತ್ತು ನನ್ನ ಇವತ್ತಿನ vlog. Thank you for watching.